ನಮ್ಮ ಅಂಜನಾದ್ರಿ ಸಂಸ್ಥೆಯಲ್ಲಿ ಇವತ್ತು ಇಂಟರ್ನ್ಯಾಷನಲ್ ಸೈನ್ಸ್ ಡೇ ಅನ್ನು ಅದ್ಭುತವಾಗಿ ನಮ್ಮ ಸೈನ್ಸ್ ಟೀಚರ್ ಮತ್ತು ನಮ್ಮ ಎಲ್ಲ ಟೀಚರ್ಸ್ ಅವರ ಸಹಕಾರದಿಂದ ಇವತ್ತೊಂದು ಸೈನ್ಸ್ ಎಕ್ಸಿಬಿಷನ್ ಮಕ್ಕಳ ಕೈಯಲ್ಲಿ ಮಾಡಿಸಿದ್ವಿ. ಇದು 12ನೇ ವರ್ಷದ ಅಂಜನಾದ್ರಿ ಸಂಸ್ಥೆಯಲ್ಲಿ ಒಂದು ಸೈನ್ಸ್ ಎಕ್ಸಿಬಿಷನ್. ಹೋದ ವರ್ಷನೂ ನಿಮ್ಮ ಮೀಡಿಯಾವರು ಇದನ್ನು ಕವರ್ ಮಾಡಿದರು. ಈ ವರ್ಷವೂ ನೀವು ಬಂದಿದ್ದೀರಾ, ನೋಡ್ತಾ ಇದ್ದೀರಾ, ಮಕ್ಕಳ ಉತ್ಸಾಹ ನೋಡ್ತಾ ಇದ್ದೀರಾ. ಮತ್ತು ನಮ್ಮ ಟೀಚರ್ಗಳು ಅವರಿಗೆ ಯಾವ ರೀತಿ ಸ್ಪಂದನೆ ಕೊಟ್ಟು ಯಾವ ರೀತಿ ಎಕ್ಸ್ಪೆರಿಮೆಂಟ್ಸ್ ಯಾರು ಮಾಡ್ತಾರೆ ಅಂತ ಒಂದಷ್ಟು ಲಿಸ್ಟ್ ಕೊಟ್ಟಿದ್ದರು. ಆ ಲಿಸ್ಟಲ್ಲಿ ಎಲ್ಲ ಥರ ಮಕ್ಕಳು ಎಲ್ಲ ಪಾರ್ಟಿಸಿಪೇಟ್ ಮಾಡಿ, ನಮ್ಮ ಪ್ರೈಮರಿಯಿಂದ ಹೈಯರ್ ಸ್ಕೂಲ್ ಮಕ್ಕಳು ಅವರಾಗಿ ಖುದ್ದಾಗಿ ಅವರು ಇವತ್ತೊಂದು ಸೈನ್ಸ್ ಡೇ ಆಚರಣೆ ಮಾಡಬೇಕು ಅಂತ ನಮ್ಮ ಶಾಲೆಯಲ್ಲಿ ಅಂದ್ಕೊಂಡು ಎಲ್ಲ ಥರ ಎಕ್ಸ್ಪೆರಿಮೆಂಟ್ಸ್, ಸೋಲಾರ್ ಸಿಸ್ಟಮ್ ಆಗಿರ್ಬೋದು, ಡ್ರಿಪ್ ಇರಿಗೇಷನ್ ಆಗಿರ್ಬೋದು, ಆಮೇಲೆ ತಿರ್ಗಾ I contacts ಆಗಿರ್ಬೋದು, ಡಯಾಗ್ರಾಮ್ಸ್ ಆಗಿರ್ಬೋದು, ಆಮೇಲೆ ಅನಿಮಲ್ ಸೆಲ್ ಆಗಿರ್ಬೋದು, ಪ್ಲ್ಯಾಂಟ್ ಸೆಲ್ ಆಗಿರ್ಬೋದು, ಎಲ್ಲ ಥರ ಅವ್ರಿಗೆ ಎಲ್ಲಿ ಎಷ್ಟಾಗುತ್ತೋ ಅಷ್ಟು ಎಕ್ಸ್ಪೆರಿಮೆಂಟ್ಸ್ ಈ ಸಲ ಮಾಡಿದ್ದಾರೆ. ಮುಂದಿನ ವರ್ಷ ನಾವು ಇದನ್ನು ದೊಡ್ಡದಾಗಿ ಒಂದು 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 ಸೆಮಿನಾರ್ ಥರ ಮಾಡಿ, ಒಂದು ಎಲ್ಲ ಥರ ಎಲ್ಲ ಪೇರೆಂಟ್ಸು ಬಂದು ಈ ಎಕ್ಸಿಬಿಷನಲ್ಲಿ ಪಾರ್ಟಿಸಿಪೇಟ್ ಮಾಡೋ ಅಂಥ ವ್ಯವಸ್ಥೆ ಮಾಡಬೇಕು ಅಂದ್ಕೊಂಡಿದ್ವಿ. ಇದು ವರ್ಷಕ್ಕೆ ವರ್ಷ ಸ್ವಲ್ಪ ಬೆಳೀತಾನೆ ಹೋಗ್ತಾ ಇದೆ. ಎಕ್ಸ್ಪೆರಿಮೆಂಟ್ಸ್ ಆಗಿರ್ಬೋದು, ಎಕ್ಸಿಬಿಷನ್ಸ್ ಆಗಿರ್ಬೋದು ಎಲ್ಲ. ಅದೇ ರೀತಿ ಮುಂದಿನ ವರ್ಷವೂ ಇದೇ ದಿನ ಇನ್ನೂ ದೊಡ್ಡದೊಂದು ಕಾರ್ಯಕ್ರಮ ಮಾಡಬೇಕು ಅಂದ್ಕೊಂಡಿದ್ವಿ.
Morning everyone, and I would like to say the happy Science Day to all. Today we are celebrating the 12th year National Science Day in Anjanadri Institution of Technology. And ಇಲ್ಲಿ ಇವಾಗ ನಾವೇನು ಮಾಡ್ತಾ ಇದ್ದೀವಿ ಅಂದರೆ, ಹೈಸ್ಕೂಲು ಮತ್ತು ಪ್ರೈಮರಿ ಎಲ್ಲ ಕಡೆಯಿಂದ ಮಕ್ಕಳ ಹತ್ರ ಸ್ವಲ್ಪ ಎಕ್ಸಿಬಿಷನ್ಸ್ ಎಲ್ಲ ಮಾಡಿಸಿ, ಸೈನ್ಸ್ ಅಂದರೆ ಅವ್ರಿಗೆ ಕಷ್ಟ ಅಲ್ಲ, ಅವ್ರಿಗೆ ಈಸಿ ಆಗಬೇಕು ಅಂತ ಒಂದು ಥಾಟಲ್ಲಿ ಎಲ್ಲರಿಗೂ ಇವತ್ತು ಎಕ್ಸಿಬಿಷನ್ ಮಾಡಿಸ್ತಾ ಇದ್ದೀವಿ. ಇದರಲ್ಲಿ ವಾಟರ್ ಸೋರ್ಸಸ್ಸು ಮತ್ತು solar system, human eye, after that plant cell and animal cell, nuclear energy ಎಲ್ಲ ಎಕ್ಸ್ಪರಿಮೆಂಟ್ಸು ಇಲ್ಲಿ ಮಾಡಿದ್ದಾರೆ. ಮಕ್ಕಳ ಕೈಯಲ್ಲಿ ಎಲ್ಲ ಎಕ್ಸ್ಪೆರಿಮೆಂಟ್ಸ್ ಮಾಡಿಸ್ತಾ ಇದ್ದರೆ ಏನಾಗುತ್ತಂದರೆ, ಅವ್ರಿಗೆ ಸೈನ್ಸ್ ಅಂದರೆ ಕಷ್ಟ ಆಗಲ್ಲ. ಎಲ್ಲರೂ ಅನ್ಕೊತಾರೆ ಸೈನ್ಸ್ ಅಂದರೆ ಕಷ್ಟ, ನಮ್ಗೆ ಅರ್ಥ ಆಗಲ್ಲ ಅಂತ. ಬಟ್ ನೀವು ಇಷ್ಟಪಟ್ಟು ಓದಿದ್ರೆ ನಿಮಗೆ ಯಾವುದೂ ಕಷ್ಟ ಆಗಲ್ಲ. ಅದಕ್ಕೆ ನೀವು ಚೆನ್ನಾಗಿ ಸೈನ್ಸ್ನ ಓದಿ, ಫ್ಯೂಚರಲ್ಲಿ ನೀವು ಒಂದು ಸೈಂಟಿಸ್ಟ್ ಆಗಿ, ಮೆಡಿಕಲ್ ಡಿಪಾರ್ಟ್ಮೆಂಟ್ಗೆ ಹೋಗಿ, ಫಾರ್ಮಸಿಸ್ಟ್ ಆಗಿ, ನೀವು ಸೈನ್ಸ್ ಓದಿದ್ರೆ ಸೋ ಮೆನಿ ಆಪರ್ಚುನಿಟೀಸ್ ಇದೆ ನಿಮಗೆಲ್ಲ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನೀವೆಲ್ಲ ಚೆನ್ನಾಗಿ ಓದಿ ನಂತರ ಒಂದು ಸೈನ್ಸ್ ಟೀಚರ್ ಆಗಿ, ಡಾಕ್ಟರ್ಸ್ ಆಗಿ, ಸೈಂಟಿಸ್ಟ್ ಆಗಿ. I wish all the best your future. Science ಇಲ್ಲ ಅಂದರೆ ಜೀವನಾನೇ ಇರಲ್ಲ ನಿಮಗೆ.
Mars. This planet nearest to the sun. Venus. It is the brightest planet. Sun. Earth.
The Earth. Earth is only planet new on the solar system and with life is known it exists. Mars, it is reddest planet. Saturn. Saturn is the many. Venus, it is from exist to the Neptune. It is the greatest planet from the Sun.
ಹಂಗೆ ಕೊಡ.
Thank you. Wish you the same to you.
ಎಲ್ಲ ಟೀಚರ್ಸು ಒಂದು, ಎಲ್ಲರೂ ಟೀಚರ್ಸು ಒಬ್ಬರನ್ನ ಸೆಲೆಕ್ಟ್ ಮಾಡಿದ್ದಾರೆ ಫಸ್ಟ್ ಪ್ರೈಸ್ ಅಂತ. ಆ ಫಸ್ಟ್ ಪ್ರೈಸು ಸೈನ್ಸ್ ಮೇಡಮ್ ಅವರು ಅನೌನ್ಸ್ ಮಾಡ್ತಾರೆ ಯಾರು ಅಂತ. ಆಮೇಲೆ ಅಲ್ಲಿ ಡಯಾಗ್ರಾಮ್ಸ್ ಏನು ಮಾಡಿದ್ದೀರಾ, ಅಲ್ಲೂ ಒಂದು ಫಸ್ಟ್ ಪ್ರೈಸ್ ಅನ್ನೋದು ಇರುತ್ತೆ, ಅದಕ್ಕೂ ಒಂದು ಫಸ್ಟ್ ಪ್ರೈಸು ಅನೌನ್ಸ್ ಮಾಡ್ತೀವಿ. ಅದು ಯಾರಂತ ಅನೌನ್ಸ್ ಮಾಡಿದ್ರೆ ಅದು ನನಗೆ ಗೊತ್ತಿಲ್ಲ ಯಾರು ಅಂತ. ಎಲ್ಲ ಜಡ್ಜಸ್ ಎಲ್ಲ ಬಂದು ನಿಮ್ಮ ಹತ್ರ ನೋಡ್ಕೊಂಡು ಹೋದ್ರಲ್ಲ, ಅವ್ರ ಮೇಡಮ್ ಅವರು ಎಲ್ಲ ಟೀಚರ್ಸು ಅವ್ರಿಗೆ ಮಾರ್ಕ್ಸ್ ಹಾಕಿದ್ದಾರೆ, ಅವ್ರಿಗೆ ಫಸ್ಟ್ ಪ್ರೈಸ್ ಬಂದಿದೆ. ಯಾರು?